ಒಂದು ಅದೊಂದು ಭಾಗ. ಇನ್ನೊಂದು, ಈ ಆರ್ ಎಸ್ ಎಸ್ ಅನ್ನು ನಿಷೇಧ ಮಾಡ್ತೇವೆ ಅಂತ ಹೇಳಿ ಹೊರಟಿರುವಂಥದ್ದು ದಿವಸಕ್ಕೊಂದು ರೂಪ ತಳೀತಾ ಇದೆ. ಇವತ್ತು ಕೂಡ ಕೆಲವರು ಹೇಳಿಕೆಯನ್ನು ನೋಡಿದೆ. ಈ ಆರ್ ಎಸ್ ಎಸ್ ಅನ್ನು ರಾಷ್ಟ್ರದ ಗಣರಾಜ್ಯೋತ್ಸವ ದಿವಸ ಪಥಸಂಚಲನ ಮಾಡಲಿಕ್ಕೆ ಬನ್ನಿ ಅಂತ ಸ್ವಾಗತ ಮಾಡಿದವರು ನೆಹರೂರವರು. ಆರ್ ಎಸ್ ಎಸ್ನ ಒಂದು ಕಾರ್ಯಕ್ರಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಸ್ಪೃಶ್ಯತೆ ಮತ್ತು ಜಾತೀಯತೆ ಇಲ್ಲದಿರುವಂಥ ದೊಡ್ಡ ಸಂಘಟನೆ ಇದು ಅನ್ನುವಂಥ ಒಂದು ಮೆಚ್ಚುಗೆಯನ್ನು ಸೂಚಿಸಿಯನ್ನು ಕೂಡ ನಾವು ಕೇಳಿರ್ತೇವೆ. ಆರ್ ಎಸ್ ಎಸ್ ನಿಷೇಧ ಮಾಡಬೇಕು ಅಂತೇಳಿ ಒಂದ್ಸಾರಿ ನೆಹರೂರವರು ಪ್ರಯತ್ನ ಪಟ್ಟಿದ್ರು, ಒಂದ್ಸಾರಿ ಅವರಿಗೆ ಆಗಿರಲಿಲ್ಲ. ನಂತರ ಆರ್ ಎಸ್ ಎಸ್ ಅನ್ನ ಸ್ವಾಗತ ಮಾಡಿದರು. ಇಂದಿರಾ ಗಾಂಧಿಯವರು ಸರ್ತಿ ಪ್ರಯತ್ನ ಪಟ್ಟಿದ್ರು, ಆಗಿಲ್ಲ. ರಾಜೀವ್ ಗಾಂಧಿಯವರು ಪ್ರಯತ್ನ ಪಟ್ಟಿದ್ರು, ಒಂದ್ಸರಿ ಪ್ರಯತ್ನ ಮಾಡುವಂಥ ಅವರ ಶ್ರಮ ಹೋಗಿತ್ತು, ಚರ್ಚೆ ಬಂದಿತ್ತು, ಆಗಿಲ್ಲ. ರಾಹುಲ್ ಗಾಂಧಿಯವರು ಕೂಡ ಅದೇ ಮಾತುಗಳನ್ನು ಆಡಿರ್ತಾರೆ, ಅವ್ರು ಯಾರಿಗೂ ಆಗಿಲ್ಲ. ಇನ್ನು ಪ್ರಿಯಾಂಕಾ ಗಾಂಧಿಗೆ ಆಗುವುದೂ ಇಲ್ಲ. ದಯವಿಟ್ಟು ಇಂಥ ಗೊಂದಲಗಳಿಗೆ ಮಂತ್ರಿಗಳಾದವರು ಸಮಯವನ್ನು ಕೊಡೋದು ಬದಲು ಅವ್ರ ಇಲಾಖೆಯನ್ನು ಚೆನ್ನಾಗಿ ಮಾಡೋದು ಹೇಗೆ, ಅವ್ರ ಇಲಾಖೆ ಮೂಲಕ ಬಡವರ ಕಲ್ಯಾಣ ಯೋಜನೆಯನ್ನು ಅನುಷ್ಠಾನ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋದು ಒಳ್ಳೆಯದು. ಮತ್ತು ಆರ್ ಎಸ್ ಎಸ್ನ ಬಗ್ಗೆ ಯಾವಾಗಲೂ ಕೂಡ ಹರಿಪ್ರಸಾದರು, ಖರ್ಗೆ ಅಂತವರು, ಖರ್ಗೆ ಅಂತ ಯುವಕರು ಅಥವಾ ವ್ಯಕ್ತಿಗಳು, ಮುಖಂಡರು ಲಘುವಾಗಿ ಮಾತನಾಡೋದಕ್ಕಿಂತ ಆರ್ ಎಸ್ ಎಸ್ ಅನ್ನೋದು ಒಂದು ರಾಷ್ಟ್ರ ಕಟ್ಟಿದಂಥ ಒಂದು ಸಂಸ್ಥೆ. ಈ ಸ್ವಾತಂತ್ರ್ಯ ಹೋರಾಟದ ಮೊದಲು ಕಾಂಗ್ರೆಸ್ ಇತ್ತು, ಅವತ್ತಿನ ಇಲ್ಲಿವರೆಗೂ ಕೂಡ ಅವರು ಅವರದ್ದೇ ಆದ ಕೆಲಸಗಳನ್ನು ಮಾಡ್ತಾ ಇದ್ರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವೂ ಇತ್ತು, ಅವರು ಅವರದ್ದೇ ಆದ ಕೆಲಸಗಳನ್ನ ನಮ್ಮ ಕಡೆಯಿಂದ, ನಮ್ಮ ಸಂಘದ ವತಿಯಿಂದ ಏನೇನು ಕೆಲಸಗಳಾಗಿತ್ತು ಎಲ್ಲವೂ ನಡೀತಾ ಇತ್ತು. ಆದರೆ ಕಾಂಗ್ರೆಸ್ ಇತಿಹಾಸದುದ್ದಕ್ಕೂ ಕೂಡ ಬೇರೆಯವ್ರನ್ನ ಓಲೈಸಿ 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 ಕರ್ನಾಟಕದ ವಿಧಾನಸೌಧದೊಳಗೆ ಪಾಕಿಸ್ತಾನಕ್ಕೆ ಜೈ ಅನ್ನುವ ಅನ್ನುವಂಥವರ ಮಾನಸಿಕ ಸ್ಥಿತಿಗೆ ಸಮರ್ಥನೆ ಮಾಡಲಿಕ್ಕೆ ಹೊರಟು. ಆದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇಡೀ ತನ್ನ ಶ್ರಮವನ್ನ ಭಾರತ್ ಮಾತಾ ಕಿ ಜೈ ಅನ್ನುವರನ್ನು ಸೃಷ್ಟಿ ಮಾಡಲಿಕ್ಕೆ ಹೊರಟು. ಒಂದು ಕಡೆ ಒಂದು ಸಂಘಟನೆ ನಾನು ಶತಮಾನದ ಇತಿಹಾಸ ಉಳ್ಳವರು ಅಂತ ಹೇಳಿಕೊಂಡು ಪಾಕಿಸ್ತಾನಕ್ಕೆ ಜೈ ಎನ್ನುವರ ಬಗ್ಗೆ ಅನುಕಂಪ ಸೂಚಿಸಿದ್ರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಟನೆ ಇಡೀ ತನ್ನ ಬದುಕಿನ ಇಡೀ ಶ್ರಮವನ್ನ ಭಾರತ್ ಮಾತಾ ಕಿ ಜೈ ಅನ್ನುವರನ್ನು ಸೃಷ್ಟಿ ಮಾಡ್ತು. ಇದೇ ಎರಡರ ಮಧ್ಯೆ ಇರುವಂಥ ವ್ಯವಸ್ಥೆ. ಇನ್ನು ಮುಂದಾದ್ರೆ ಖರ್ಗೆ ಆಗಲಿ, ಅವರು ಖರ್ಗೆ ಅವರಾಗಲಿ, ಹರಿಪ್ರಸಾದರಾಗಲಿ, ವಿನಾಕಾರಣ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ದೂರುವುದರ ಬದಲಾಗಿ ಆ ಸಂಘದ ಒಂದು ಶಾಖೆಗೆ ಬಂದು ಆ ಸಂಘ ಏನು ಹೇಳಿಕೊಡುತ್ತೆ, ಏನು ಯೋಚನೆ ಮಾಡುತ್ತೆ, ರಾಷ್ಟ್ರದ ಬಗ್ಗೆ ಅವರ ಕಲ್ಪನೆಗಳೇನು, ರಾಷ್ಟ್ರೀಯತೆ ಬಗ್ಗೆ ಅವರ ಕಲ್ಪನೆಗಳೇನು, ರಾಷ್ಟ್ರಭಕ್ತಿ ಬಗ್ಗೆ ಅವರ ಕಲ್ಪನೆಗಳು ಏನು ಅನ್ನೋದನ್ನ ಒಂದ್ಸಾರಿ ಸಂಘದ ಶಾಖೆಗೆ ಬಂದು ಗಮನಿಸಿದ ನಂತರ ಮಾತಾಡಬೇಕಾದದ್ದು ಅಂತ ನನಗನ್ಸುತ್ತೆ. ಅಲ್ಲ, ಇಷ್ಟೆಲ್ಲ ಚರ್ಚೆಗಳಾದ ನಂತರ, ವಾದಗಳಾದ ನಂತರ, ವಿವಾದಗಳಾದ ನಂತರ, ಪ್ರಕರಣಗಳಾದ ನಂತರ ಶಾಂತಿ ಸಭೆ ಮಾಡುವುದು ಇಷ್ಟು ದಿವಸಗಳ ನಂತರವ ಅನ್ನೋದೊಂದು ಸಣ್ಣ ಚರ್ಚೆ ಸಮಾಜದ ಮಧ್ಯೆ ಇದೆ. ಅವ್ರು ಏನು ಮಾಡ್ತಾರೆ ನೋಡಿಕೊಂಡು ನಾವು ಪ್ರತಿಕ್ರಿಯೆ ಕೊಡಬೇಕು ಅಂತ ಅನಿಸುತ್ತೆ ನಮಗೆ. ಆದರೆ ಇವತ್ತು ಎಲ್ಲ ಶಾಂತಿ ಸಂ ಸಭೆಗಳು ಮತ್ತು ಪೊಲೀಸ್ ಕ್ರಮಗಳು, ಅವರು ಮಾಡುವಂಥ ಹೊಸ ಹೊಸ ಫೋರ್ಸ್ಗಳು ಇವೆಲ್ಲವೂ ಕೂಡ ಈ ಸಮಾಜದ ಮುಖ್ಯವಾಹಿನಿಯಲ್ಲಿ ಬದುಕ್ತಾ ಇರುವಂಥ ಹಿಂದೂಗಳ ಮೇಲೆ ಗದಾಪ್ರಹಾರ ಮಾಡಲಿಕ್ಕಿರುವಂಥ ಒಂದು ಭಾವನೆ, ಒಂದು ಯೋಚನೆ ಅಂತ ಅನಿಸೋದು ನಮಗೆ. ಇವತ್ತು ಯಾವ ರೀತಿ ವಾತಾವರಣಗಳ ಇದೆ ಅಂತ ಹೇಳಿದರೆ, ಆ, ಯಾರೇ ಒಬ್ಬ ಕಾರ್ಯಕರ್ತ, ಅದು ಬಿ ಜೆ ಪಿ ಕಾರ್ಯಕರ್ತನೋ ಹಿಂದುತ್ವ ಬಗ್ಗೆ ಮಾತಾಡುವಂಥ ಸಾಮಾನ್ಯ ಕಾರ್ಯಕರ್ತನಿಗೆ ಅವನ ಆ, ಬದುಕಿನ ಹಕ್ಕನ್ನೇ ಮೊಟಕುಗೊಳಿಸುವಂಥ ಪ್ರಯತ್ನಗಳು, ರೈಡು ಶೀಟರ್ ಹಾಕುವಂಥ ಕೆಲಸಗಳು ನಡೀತಾ ಇದೆ. ಪರಮೇಶ್ವರ್ ಅವರು ಸ್ವಲ್ಪ ತಿಳುವಳಿಕೆ ಇರುವಂಥ ಮಂತ್ರಿ. ಈ ಒಂದು ಸಮಾಜದವನ್ನು ಒಡೆಯುವ, ಒಂದು ಸಮಾಜದ ಮೇಲೆ ಗದಾಪ್ರಹಾರ ಮಾಡುವ, ಒಂದು ಸಮಾಜದ ಮೇಲೆ ದೌರ್ಜನ್ಯ ಮಾಡುವಂಥ ಕೆಲಸಗಳನ್ನು ಮಾಡಬಾರ್ದು ಅಂತ ನನಗನ್ಸುತ್ತೆ. ಮತ್ತು ಅವ್ರು ಏನು ಮಾಡ್ತಾರೆ ನೋಡಿ ಪತ್ರಿಕೆ ಕೊಡೋಣ.